ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾರವರ ಮನೆಯ ಅಂಗಳದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ಇಂದು ಮುಂಜಾನೆ ಶುಭ ಮುಹೂರ್ತದಲ್ಲಿ ಶ್ರೀ ವರಮಹಾಲಕ್ಷ್ಮಿ ಅಲಂಕೃತ ದೇವಿಯನ್ನು ವಿವಿಧ ಫಲ ಪುಷ್ಪಗಳಿಂದ ಶೃಂಗಾರಗೊಳಿಸಿ ಕುಳ್ಳಿರಿಸಲಾಯಿತು. ಇನ್ನು ಇದೇ ವೇಳೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾರವರು ಮಾತನಾಡಿ, ನಾಡಿನ ಸಮಸ್ತ ಜನತೆಗೆ ಮತ್ತು ಆನೇಕಲ್ ತಾಲೂಕಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಕೋರಿದರು ಹಾಗೂ ಸರ್ಜಾಪುರ ಹೋಬಳಿಯ 12 ಗ್ರಾಮಗಳಲ್ಲಿನ ಫಲವತ್ತಾದ ಕೃಷಿ ಜಮೀನುಗಳನ್ನು ಅಕ್ರಮವಾಗಿ ಕೆಐಎಡಿಬಿ ಸಂಸ್ಥೆಯು ಭೂ ಸ್ವಾಧೀನ ಮಾಡಲು ಮುಂದಾಗಿದ್ದು ಕೂಡಲೇ ರಾಜ್ಯ ಸರ್ಕಾರ ಭೂ ಸ್ವಾಧೀನ ಆದೇಶವನ್ನು ಹಿಂಪಡೆದು ರೈತರು ಸಂತೋಷದಿಂದ ಬದುಕುವಂತಾಗಲಿ ಎಂದು ಭಗವಂತನಲ್ಲಿ ಸ್ಮರಿಸಿದರು.
ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹಾಗೂ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಪೌರ ಕಾರ್ಮಿಕರಿಗೂ ಹಾಗೂ ಸರ್ಜಾಪುರ ಭಾಗದ ಎಲ್ಲ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಕೇಳ್ತಾ, ಮತ್ತು ಏನು ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಿ ರೈತರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಅದೇ ರೀತಿ ನಮ್ಮ ಸರ್ಜಾಪುರ ಭಾಗದಲ್ಲಿ KDB ಅವರು ಏನು ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ, ಅದರ ಪ್ರಯುಕ್ತ ನಮ್ಮ ರೈತರು ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದಾರೆ. ಆ ತಾಯಿ ಅವರಿಗೆ ಅನುಗ್ರಹ ಮಾಡಿ ಈ KDB ಅವರು ಆ ಪ್ರಾಪರ್ಟಿನ ಸಂಬಂಧಪಟ್ಟ ಜಮೀನುಗಳನ್ನು ಅವರಿಗೆ ಆ ರೈತರಿಗೆ ಬಿಟ್ಕೊಡ್ಲಿ. ಯಾಕಂತಂದರೆ ಈಗಾಗಲೇ ದೇವನಹಳ್ಳಿ ಭಾಗದಲ್ಲಿ ರೈತರಿಗೆ ಸಾವಿರಾರು ಎಕರೆ ಜಮೀನನ್ನ ಮತ್ತೆ KDB ಅವರು ಅಕ್ವಿಸಿಷನ್ ಆಗಿರ್ತಕ್ಕಂಥ ಜಮೀನುಗಳನ್ನು ರೈತರಿಗೆ ಬಿಟ್ಕೊಟ್ಟಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿ ನಮ್ಮ ಸರ್ಜಾಪುರ ಹೋಬಳಿ ಭಾಗದಲ್ಲಿ 1800 ಎಕರೆ 2000 ಎಕರೆಗಳನ್ನು ಜಮೀನುಗಳನ್ನು ಕೆಡಿಬಿ ಅವರು ಅಕ್ವಿಸಿಷನ್ ಆಗಿದ್ದಾರೆ. ರೈತರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾರೆ. ಯಾಕಂತಂದರೆ ನಮ್ಮ ಭಾಗದಲ್ಲಿ ಆನೇಕಲ್ ತಾಲೂಕಿನಲ್ಲಿ ರಾಗಿನಾಡು ಅಂತ ಹೆಸರು ಮಾಡಿರ್ತಕ್ಕಂಥದ್ದು ನಮ್ಮ ಆನೇಕಲ್ ತಾಲೂಕು. ಹಂಗಾಗಿ ಆ ರಾಗಿನಾಡು ಬೆಳೆಯೋದಕ್ಕೆ ಜಮೀನು ಇಲ್ಲ ಅಂತಂದರೆ ನಮ್ಮ ಹೆಸರು ಎಲ್ಲಿ ಬರ್ತದೆ? ಹಂಗಾಗಿ ನಮ್ಮ ರೈತರು ಜಮೀನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ರೈತರಿಗೆ ಅವರ ಜಮೀನನ್ನು ಈ ಸಂದರ್ಭದಲ್ಲಿ ಆ ತಾಯಿ ಅನುಗ್ರಹ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಇಲ್ಲ, ಸರ್ವೇ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ವರ್ಷ ವರ್ಷನೂ ನಾವು ಆ ತಾಯಿನ ಕೂರಿಸಿ ನಾವು ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮನ ಮಾಡ್ತೇವೆ, ನಾವು ಈ ಪೂಜೆಯನ್ನು ಮಾಡ್ತೇವೆ. ಅದೇ ರೀತಿ ಈ ವರ್ಷವೂ ಕೂಡ ಏನು ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ರೈತರಿಗೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮನೆಯಲ್ಲಿ ಆ ತಾಯಿ ಹತ್ರ ಬೇಡ್ಕೊಂಡು ಇವತ್ತು ಈ ದಿನ ಆ ತಾಯಿಯನ್ನು ಕೂರಿಸಿ, ಮಹಾಲಕ್ಷ್ಮಿಯನ್ನು ಕೂರಿಸಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಈ ಪೂಜೆಯನ್ನು ಮಾಡ್ತಾ ಇದ್ದೇವೆ.